Welcome back to Thaswika Sudha YouTube channel. Today ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ತಿಳ್ಕೊಂಡಿರಲೇಬೇಕು ಅಂತ ವಿಷಯಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. Self care is most beautiful thing ಅಂತ ಏನು ಹೇಳ್ತೀವಿ, ಆ ಸೆಲ್ಫ್ ಕೇರ್ ಬಗ್ಗೆ ಒಂದಿಷ್ಟು ವಿಷಯಗಳು. ಮತ್ತು ನೀವು ಕೆಲವೊಂದು ಹೈಜೀನ್ ಮಿಸ್ಟೇಕ್ ಏನು ಮಾಡ್ತಿರ್ತೀರ, ಅದು ನಿಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಮಾಡ್ಬೋದು ಮತ್ತು ದುರ್ವಾಸನೆಗೆ ಅದು ಕಾರಣ ಆಗ್ಬೋದು. ಬ್ಯಾಡ್ ಸ್ಮೆಲ್ ಅನ್ನೋದು ಬಾಡಿಯಿಂದ ಬರ್ತಿರುತ್ತೆ. ಈ ಮಿಸ್ಟೇಕನ್ನ ಏನಾದರೂ ಮಾಡ್ತಾ ಇದ್ದರೆ ಅದು ಯಾವುದು ಅಂತ ತಿಳ್ಕೊಳ್ಳಿ, ಅದನ್ನು ಸರಿಪಡಿಸ್ಕೊಳ್ಳಿ. ಹೈಜೀನ್ ಮಿಸ್ಟೇಕ್ಗಳು ಯಾವುದು ಅಂತ ತಿಳ್ಕೊಳ್ಳಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ನೀವು. ಇನ್ನು ಯಾವ್ಯಾವ ನೈರ್ಮಲ್ಯ ತಪ್ಪುಗಳನ್ನು ನಾವು ದಿನನಿತ್ಯದಲ್ಲಿ ಮಾಡ್ತಿರ್ತೀವಿ ಅಂದರೆ, ಫಸ್ಟ್ ಹೈಜೀನ್ ಮಿಸ್ಟೇಕ್ ಏನು ಅಂದರೆ not cleaning your phone screen. ಎಲ್ಲರೂ ಫೋನ್ ಯೂಸ್ ಮಾಡೇ ಮಾಡ್ತೀರಾ ಅಲ್ವಾ? ಆ ಫೋನ್ ಸ್ಕ್ರೀನ್ಗಳನ್ನ ಎಷ್ಟೋ ತಿಂಗಳುಗಳಾದರೂ ಆ ಸ್ಕ್ರೀನನ್ನು ಕ್ಲೀನ್ ಮಾಡಿರೋದಿಲ್ಲ. ಆ ಥರ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಈಗ ಫೋನ್ ಇಟ್ಕೊತೀವಿ ಅಂದರೆ ಕಿವಿ ಹತ್ರ ನಮ್ಮ ಫೇಸ್ಗೂ ಅದು ಟಚ್ ಆಗುತ್ತೆ, ಕಿವಿಗೂ ಟಚ್ ಆಗುತ್ತೆ. ಇದರಿಂದ ಸ್ಕಿನ್ ಮೇಲೆ ರ್ಯಾಷಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಮ ಫೋನನ್ನು ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ ಆ ಸ್ಕ್ರೀನ್ನ ಕ್ಲೀನ್ ಮಾಡಿ, ಒಂದು ವೀಕ್ಲಿ ಒನ್ಸ್ ಆದರೂ ಕ್ಲೀನ್ ಮಾಡಿ. ನೀವೇನಾದರೂ ಟಾಯ್ಲೆಟ್ ರೂಮ್ಗೆ ತಗೊಂಡೋಗಿ ಮೊಬೈಲ್ ಯೂಸ್ ಮಾಡೋ ಅಂಥದ್ದೇನಾದರೂ ಆಗಿತ್ತಂದರೆ ನೀವು 2 ಡೇಸ್ಗೆ ಒಂದ್ಸಲ ಮೊಬೈಲ್ ಸ್ಕ್ರೀನ್ನ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸರ್ವೆ ಪ್ರಕಾರ ಟಾಯ್ಲೆಟ್ ಸೀಟ್ ಮೇಲೆ ಏನು ಬ್ಯಾಕ್ಟೀರಿಯಾ ಇರುತ್ತೆ ಅದರ 10% ಜಾಸ್ತಿ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಬ್ಯಾಕ್ಟೀರಿಯಾ ಇರುತ್ತಂತೆ. ಸೊ ಯಾವುದೇ ಕಾರಣಕ್ಕೂ ನೀವು ಮೊಬೈಲ್ ಸ್ಕ್ರೀನ್ನ ಕ್ಲೀನ್ ಮಾಡೋದನ್ನ ಮರಿಬೇಡಿ. ಇದನ್ನು ವೀಕ್ಗೆ ಒಂದ್ಸಲ ಮಾಡಿ. ಟಾಯ್ಲೆಟಲ್ಲಿ ಯೂಸ್ ಮಾಡೋ ಅಂಥವ್ರು 2 ಡೇಸ್ಗೆ ಒಂದ್ಸಲ ಮೊಬೈಲ್ ಸ್ಕ್ರೀನ್ನ ಕ್ಲೀನ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಹೈಜೀನ್ ಮಿಸ್ಟೇಕ್ ಏನು ಅಂದರೆ not cleaning your tongue. ನಾಲ್ಗೆಯನ್ನು clean ಮಾಡದೇ ಇರೋದ್ರಿಂದ ನಿಮ್ಮ ಬಾಯಿಯಿಂದ ಬ್ಯಾಡ್ ಸ್ಮೆಲ್ ಅನ್ನೋದು ಬರುತ್ತೆ. ನೀವು ಹಲ್ಲುಜ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾಲ್ಗೆನ ಕ್ಲೀನ್ ಮಾಡೋದನ್ನ ಮರಿಬೇಡಿ. ನಾಲ್ಗೆ ಕ್ಲೀನ್ ಮಾಡೋದಕ್ಕೆ ಕ್ಲೀನರ್ ಬರುತ್ತೆ, ಅದರಿಂದ ನಾಲ್ಗೆನ ಕ್ಲೀನ್ ಮಾಡ್ಕೊಳ್ಳಿ. ನೀವು ಡೈಲಿ ಎಷ್ಟು ಸಲ ಹಲ್ಲುಜ್ತೀರಾ ಅಷ್ಟು ಸಲ ನಾಲ್ಗೆನೂ ಕೂಡ ಕ್ಲೀನ್ ಮಾಡೋದನ್ನ ಮರಿಬೇಡಿ. ಈ ಥರ ಕ್ಲೀನ್ ಮಾಡೋದ್ರಿಂದ ನಿಮ್ಮ ಮೌತಿಂದ ಯಾವುದೇ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಮತ್ತು ಟೇಸ್ಟ್ ಬಡ್ಸ್ ಏನಿದೆ ನಾಲ್ಗೆ ಮೇಲೆ ಅದ್ರ ಕೆಲಸನ ಅದು ಚೆನ್ನಾಗಿ ಮಾಡುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾಲ್ಗೆ ಕ್ಲೀನ್ ಮಾಡೋದನ್ನ ಮರಿಬೇಡಿ. ಇನ್ನು ಥರ್ಡ್ ಹೈಜೀನ್ ಮಿಸ್ಟೇಕ್ ಏನು ಮಾಡ್ತಿರ್ತೀರಾ ಅಂದರೆ ವೆಟ್ ಕ್ಲಾತಸ್ ಏನಿದೆ, ಈಗ ತೇವದ ಬಟ್ಟೆಗಳನ್ನ ಧರಿಸೋದನ್ನ ಮಾಡಬೇಡಿ. ಇದರಿಂದ ಕೂಡ ಬ್ಯಾಕ್ಟೀರಿಯಾ ಅನ್ನೋದು ಫಾರ್ಮ್ ಆಗುತ್ತೆ ಬಾಡಿ ಮೇಲೆ. ಯಾವುದೇ ಕಾರಣಕ್ಕೂ ವೆಟ್ ಕ್ಲಾತಸ್ನ ಧರಿಸ್ಬೇಡಿ. ನೀವು ಸ್ನಾನ ಮಾಡಿ ಬಂದ ತಕ್ಷಣ ಕೂಡ ನಿಮ್ಮ ಬಾಡಿನ ನೀಟಾಗಿ ಟವಲ್ನಿಂದ ಒರೆಸಿ. ನೀರನ್ನೋದು ಎಲ್ಲೂ ಕೂಡ ಇರಬಾರ್ದು. ಬೆನ್ನಿನ ಮೇಲೆ ಆದಷ್ಟು ನೀರನ್ನೋದು ಇರಬಾರ್ದು. ನೀಟಾಗಿ ಒರೆಸ್ಕೊಳ್ಳೋದನ್ನ ಮಾಡಿ ಅದಾದ ನಂತರ ಬಟ್ಟೆಗಳನ್ನ ಧರಿಸಿ. ಇದರಿಂದ ಯಾವುದೇ ಥರ ಫಂಗಲ್ ಇನ್ಫೆಕ್ಷನ್ ಆಗಲಿ, ಬೇರೆ ಥರ ಸ್ಕಿನ್ ಪ್ರಾಬ್ಲಮ್ಸ್ ಆಗಲಿ ಆಗೋದಿಲ್ಲ. ಸೊ ನೀವು ವೆಟ್ ಕ್ಲಾತಸನ್ನು ಧರಿಸ್ಬೇಡಿ. ನೆಕ್ಸ್ಟು ಫೋರ್ತ್ ಹೈಜೀನ್ ಮಿಸ್ಟೇಕ್ ಏನು ಅಂದರೆ, ನೀವು ಕಿವಿ ಹಿಂದೆ ಕ್ಲೀನ್ ಮಾಡ್ತಿರ್ತಕ್ಕಂಥದ್ದು. ಈ ಕಿವಿ ಹಿಂದೆ ಏನಿದೆ ಎಲ್ಲರೂ ಮರಿತಾರೆ. ಸೊ ಇದನ್ನು ಮಾಡಬೇಡಿ. ಇದರಿಂದ ಸ್ಕಿನ್ ರ್ಯಾಷಸ್ಸು ಮತ್ತು ಬ್ಯಾಕ್ಟೀರಿಯಾ ಫಾರ್ಮ್ ಆಗೋದು ಇರುತ್ತೆ. ನೀವು ಯಾವ ಟೈಮಲ್ಲಿ ಮುಖ ತೊಳಿತೀರಾ ಮತ್ತು ಸ್ನಾನ ಮಾಡ್ತೀರಾ, ಆ ಟೈಮಲ್ಲಿ ಈ ಕಿವಿ ಭಾಗ ಹಿಂಭಾಗ ಏನಿದೆ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಇದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನೆಕ್ಸ್ಟು ಫಿಫ್ತ್ ಹೈಜೀನ್ ಮಿಸ್ಟೇಕ್ ಏನು ಅಂದರೆ, ರೀಯೂಸಿಂಗ್ ಸಾಕ್ಸ್ ಆ್ಯಂಡ್ ಅಂಡರ್ವೇರ್ಸ್. ಈ ರೀಯೂಸ್ ಮಾಡೋದ್ರಿಂದ ಸಾಕ್ಸ್ಗಳನ್ನ ನಿಮ್ಮ ಫೀಟ್ ಮೇಲೆ ಆ ಸ್ಕಿನ್ನು ಇಚಿಂಗ್ ಆಗುವಂಥದ್ದಿರ್ಬೋದು, ಸ್ಮೆಲ್ ಬರ್ತಕ್ಕಂಥದ್ದಿರ್ಬೋದು. ಮತ್ತು ಅಂಡರ್ವೇರ್ಸು ಕೂಡ ಅಷ್ಟೇ, ಒಂದ್ಸಲ ಹಾಕಿದ್ಮೇಲೆ ನೀವು ಸ್ನಾನ ಮಾಡಿರ್ತೀರಾ ಅಂದರೆ ಅದನ್ನು ಮತ್ತೆ ಯೂಸ್ ಮಾಡಬೇಡಿ ಹೋಗಿದ್ದಲ್ಲೇ ಯಾವುದೇ ಕಾರಣಕ್ಕೂ. ಇದರಿಂದ ಕೂಡ ಬ್ಯಾಡ್ ಸ್ಮೆಲ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಥರ ಮಿಸ್ಟೇಕ್ಗಳನ್ನು ಮಾಡಬೇಡಿ. ಈ ಥರ ರೀಯೂಸಿಂಗ್ ಸಾಕ್ಸು ಮತ್ತು ಅಂಡರ್ವೇರ್ಸ್ನ ಯೂಸ್ ಮಾಡ್ತಿದ್ರೆ ನಿಲ್ಲಿಸಿ, ಅದನ್ನು ವಾಶ್ ಮಾಡಿ ಹಾಕೊಳ್ಳೋ ಅಂಥದ್ದನ್ನು ಮಾಡಿ. ನೆಕ್ಸ್ಟು ಸಿಕ್ಸ್ತ್ ಹೈಜೀನ್ ಮಿಸ್ಟೇಕ್ ಏನು ಮಾಡ್ತಿರ್ತೀರಾ ಅಂದರೆ, ಸ್ನಾನ ಮಾಡೋದ್ರ ಬದಲು ಪರ್ಫ್ಯೂಮ್ನ ಹೊಡ್ಕೊಳ್ಳೋ ಅಂಥದ್ದು. ಇದು ಎಷ್ಟೋ ಜನ ಮಾಡ್ತಿರ್ತಾರೆ, ಆ ಥರ ಮಾಡಬೇಡಿ. ಸ್ನಾನವನ್ನು ಮಾಡದೆ ಪರ್ಫ್ಯೂಮ್ ಹೊಡ್ಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ ಇಶ್ಯೂಸ್ ಅನ್ನೋದು ಬರುತ್ತೆ ಮತ್ತು ಬ್ಯಾಡ್ ಸ್ಮೆಲ್ ಅನ್ನೋದು ನಿಮ್ಮ ಬಾಡಿ ಒಳಗೆ ಫಾರ್ಮ್ ಆಗಿರುತ್ತೆ. ಬಟ್ಟೆ ಮೇಲೆ ಮಾತ್ರ ನೀವು ಪರ್ಫ್ಯೂಮ್ನ ಹೊಡ್ಕೊಬೋದು, ಬಟ್ ಸ್ಕಿನ್ನಿನ ಮೇಲೆ ಯಾವುದೇ ಕಾರಣಕ್ಕೂ ಗಲೀಜನ್ನು ತೆಗ್ದಿರೋದಿಲ್ಲ ಅಲ್ವಾ? ಸ್ನಾನವನ್ನು ಮಾಡಿ. ಮತ್ತು ನೀವೇನಾದರೂ ಪರ್ಫ್ಯೂಮ್ ಹೊಡ್ಕೊತಿದ್ದೀರಾ ಅಂದರೆ ಒಂದು 15 ಸೆಂಟಿಮೀಟ್ರ್ ದೂರದಲ್ಲಿ ಇಟ್ಕೊಂಡು ಪರ್ಫ್ಯೂಮ್ನ ಸ್ಪ್ರೇ ಮಾಡ್ಕೊಳ್ಳಿ. ತುಂಬ ಹತ್ತಿರದಿಂದ ಇಟ್ಕೊಂಡು ಪರ್ಫ್ಯೂಮ್ನು ಕೂಡ ಹೊಡ್ಕೊಬೇಡಿ. ಸ್ನಾನ ಆದ ನಂತರ ಮಾತ್ರ ಪರ್ಫ್ಯೂಮ್ನ ಹೊಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸ್ನಾನ ಮಾಡದೆ ಪರ್ಫ್ಯೂಮ್ನ ಹೊಡ್ಕೊಬೇಡಿ. ನೆಕ್ಸ್ಟು ಸೆವೆಂತ್ ಹೈಜೀನ್ ಮಿಸ್ಟೇಕ್ ಏನು ಅಂದರೆ, ಬೆಳ್ಳಿ ಬಟನ್ನ ನೀವು ಸ್ನಾನ ಮಾಡಬೇಕಾದ್ರೆ ಕ್ಲೀನ್ ಮಾಡದೇ ಇರ್ತಕ್ಕಂಥದ್ದು. ಈ ಥರ ಮಾಡಬೇಡಿ, ಅದರಿಂದ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಿರುತ್ತೆ. ನಿಮ್ಮ ಬೆಳ್ಳಿ ಬಟನ್ನ ಸ್ನಾನ ಮಾಡಬೇಕಾದ್ರೆ ಮರಿದಲೇ ನೀವು ತೊಳೀರಿ. ಅದಕ್ಕೆ ಸೋಪನ್ನ ಹಾಕಿ ನೀರು ಹಾಕಿ ತೊಳೆಯೋದನ್ನ ಮಾಡಿ. ಬೆಳ್ಳಿ ಬಟನ್ನ ಕ್ಲೀನ್ ಮಾಡೋದ್ರಿಂದ ಯಾವುದೇ ಥರ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಇನ್ನು ನೆಕ್ಸ್ಟು ಏಯ್ತ್ ಹೈಜೀನ್ ಮಿಸ್ಟೇಕ್ ಏನು ಮಾಡ್ತಿರ್ತೀರಾ ಅಂದರೆ, ನಿಮ್ಮ ಪಾದಗಳನ್ನ ತೊಳಿದೇ ಇರ್ತಕ್ಕಂಥದ್ದು ಸ್ನಾನ ಮಾಡಬೇಕಾದ್ರೆ. ಎಷ್ಟೋ ಜನ ಬರೀ ಮೈ ಕೈಗಳನ್ನ ತೊಳ್ಕೊಳ್ಳೋ ಅಂಥದ್ದನ್ನು ಮಾಡ್ತೀರಾ, ಬಟ್ ಪಾದದ ಬಗ್ಗೆ ನೀವು ನೆಗ್ಲೆಕ್ಟ್ ಮಾಡ್ತೀರಾ. ಯಾವುದೇ ಕಾರಣಕ್ಕೂ ಆ ಥರ ಮಾಡಬೇಡಿ. ನಿಮ್ಮ ಪಾದಗಳನ್ನ ಚೆನ್ನಾಗಿ ತೊಳಿಬೇಕು, ಉಜ್ಕೊಬೇಕು. ಮತ್ತು ಕಾಲ್ಗಳು ಏನಿದೆ, ಕಾಲು ಬೆರಳುಗಳು, ಅದನ್ನು ನೀಟಾಗೆ ಕ್ಲೀನ್ ಮಾಡ್ಕೊಳ್ಳಿ. ಕಾಲ್ಗಳ ಬೆರಳುಗಳ ಮಧ್ಯದಲ್ಲಿ ಬ್ಯಾಕ್ಟೀರಿಯಾ ಫಾರ್ಮ್ ಆಗುವಂಥದ್ದಿರುತ್ತೆ. ಸೊ ನೀಟಾಗೆ ಕಾಲ್ಗಳನ್ನು ಕೂಡ ತೊಳ್ಕೊಳ್ಳಿ. ನೆಕ್ಸ್ಟು ನೈನ್ತ್ ಹೈಜೀನ್ ಮಿಸ್ಟೇಕ್ ಏನು ಮಾಡ್ತಿರ್ತೀರಾ ಅಂದರೆ, ಕೊಳಕಾದಂತಹ ಬೆಡ್ಶೀಟ್ಗಳ ಮೇಲೆ ಮಲ್ಗೋವಂಥದ್ದು. ವಾರಕ್ಕೊಮ್ಮೆ ಬೆಡ್ಶೀಟು ಮತ್ತು ಪಿಲ್ಲೋ ಕವರ್ನ ಚೇಂಜ್ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಮತ್ತು ಸ್ಕಿನ್ನು ಎರಡೂ ಕೂಡ ಚೆನ್ನಾಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಗಲೀಜಾಗಿರ್ತಕ್ಕಂಥ ಬೆಡ್ಶೀಟ್ ಮೇಲೆ ಮಲ್ಕೊಳ್ಳೋವಂಥದ್ದನ್ನು ಮಾಡಬೇಡಿ. ನೆಕ್ಸ್ಟು 10th hygiene mistake ಏನು ಮಾಡ್ತಿರ್ತೀರಾ ಅಂದರೆ, skipping deodorant on lazy days. ನಿಮಗೆ ಸ್ನಾನ ಮಾಡೋಕ್ಕಾಗದೇ ಇರೋ ದಿನ ನೀವು ಡಿಯೋಡರೆಂಟ್ನ ಸ್ಕಿಪ್ ಮಾಡಬೇಡಿ. ಯಾಕಂದರೆ ಡಿಯೋಡರೆಂಟ್ ಯೂಸ್ ಮಾಡೋದು ಸ್ಮೆಲ್ ಬರಬಾರ್ದು ಬಾಡಿ ಅಂತಾನೆ ಅಲ್ವಾ? ಸೊ ನೀವು ಡಿಯೋಡರೆಂಟ್ನ ಸ್ಕಿಪ್ ಮಾಡಬೇಡಿ. 11th hygiene mistake ಏನಂದರೆ, ನಿಮ್ಮ ಕೂದಲನ್ನು ಆಗಾಗ್ಗೆ ತೊಳೆದೇ ಇರ್ತಕ್ಕಂಥದ್ದು. ಇವಾಗ ವಾರಕ್ಕೆ 2 ಸಲ ಇಲ್ಲ 3 ಸಲ ನಿಮ್ಮ ಕೂದಲನ್ನು ತೊಳಿಬೇಕು. ಯಾಕಂದರೆ ಒಬ್ಬೊಬ್ಬರಿಗೆ ಬೇಸ್ಡ್ ಆನ್ ಅವ್ರ ಕೂದಲು ಹೇಗೆ ಆಯಿಲ್ ಆಗುತ್ತೆ, ಫಾರ್ಮ್ ಆಗುತ್ತೆ ಅನ್ನೋದ್ರ ಮೇಲೆ ಇರುತ್ತೆ ಅಲ್ವಾ? ಸೊ ನಿಮ್ಮ ಕೂದಲಲ್ಲಿ ಏನಾದರೂ ಆಯಿಲ್ ಫಾರ್ಮೇಷನ್ ಆಯಿತು ಅಂದರೆ ತಲೆ ಸ್ನಾನವನ್ನು ಮಾಡೋದನ್ನು ಮರಿಬೇಡಿ. ತಲೆ ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಸ್ಕಾಲ್ಫ್ ಚೆನ್ನಾಗಿರುತ್ತೆ, ಡ್ಯಾಂಡ್ರಫ್ ಆಗೋದಿಲ್ಲ ಮತ್ತು ಇಚಿನೆಸ್ ಅನ್ನೋದು ಕೂಡ ಬರೋದಿಲ್ಲ. ಸೊ ತಲೆ ಸ್ನಾನವನ್ನು ಆಗಾಗ್ಗೆ ನಿಮ್ಮ ತಲೆ ಕೂದಲಿಗೆ ಅನುಗುಣವಾಗಿ ಮಾಡಿ. ಇನ್ನು 12th hygiene mistake ಏನು ಮಾಡ್ತಿರ್ತೀರಾ ಅಂದರೆ, ನಾಟ್ ಫ್ಲೋಸಿಂಗ್. ಅಂದರೆ ಇವಾಗ ನೀವು ಹಲ್ಲುಗಳ ಮಧ್ಯೆ ಆಹಾರದ ಕಣಗಳು ಅನ್ನೋದು ಸೇರ್ಕೊಂಡಿರುತ್ತೆ. ನೀವು ಬ್ರಷ್ ಮಾಡಿದ್ರೂ ಕೂಡ ಆ ಹಲ್ಲುಗಳಲ್ಲಿ ಆಹಾರದ ಕಣಗಳು ಹಾಗೇನೆ ಉಳ್ಕೊಳ್ಳುತ್ತೆ. ಸೊ ಆಹಾರದ ಕಣಗಳು ಹಲ್ಲಿನ ಮಧ್ಯೆ ಉಳ್ಕೊಳ್ಳೋದ್ರಿಂದ ಅದರಿಂದ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಿರುತ್ತೆ ಬಾಯಿಯಿಂದ. ಇದಕ್ಕೋಸ್ಕರ ನೀವು ಫ್ಲೋಸಿಂಗ್ ಅನ್ನೋದು ಮಾಡಬೇಕು. ಈ ಫ್ಲೋಸಿಂಗ್ ಮಾಡೋದಕ್ಕೆ ದಾರದ ಬರುತ್ತೆ, ಅದರಿಂದ ಹಲ್ಲನ್ನ ಕ್ಲೀನ್ ಮಾಡ್ಕೊಳ್ಳಿ, ಅಥವಾ ಟೂತ್ ಪಿಕ್ ಏನಿದೆ ಅದರಿಂದ ತೆಗೆದು ಹಲ್ಲುಗಳನ್ನ ಕ್ಲೀನ್ ಮಾಡ್ಕೊಳ್ಳಿ. ಇದರಿಂದ ಬ್ಯಾಡ್ ಸ್ಮೆಲ್ ಅನ್ನೋದು ಬಾಯಿಯಿಂದ ಬರೋದಿಲ್ಲ. ನೆಕ್ಸ್ಟ್ 13 ಹೈಜೀನ್ ಮಿಸ್ಟೇಕ್ ಏನು ಮಾಡ್ತಿರ್ತೀರಾ ಅಂದರೆ, ಸ್ವೆಟ್ ಆದ ತಕ್ಷಣ ಹೋಗಿ ಸ್ನಾನವನ್ನು ಮಾಡೋದು. ಈ ಥರ ಮಾಡಬೇಡಿ. ಸ್ವೆಟ್ ಆಗೋದು ಯಾಕಂದರೆ ನಮ್ಮ ಬಾಡಿನ ಕೂಲ್ ಮಾಡೋದಕ್ಕೆ. ಏನಾದರೂ ಇವಾಗ ಎಕ್ಸಸೈಸ್ ಮಾಡಿರ್ತೀರಾ ಅಥವಾ ವಾಕಿಂಗ್ ಮಾಡಿರ್ತೀರಾ ಅಥವಾ ರನ್ನಿಂಗ್ ಮಾಡಿರ್ತೀರಾ, ಆ ಟೈಮಲ್ಲಿ ನಮ್ಮ ಬಾಡಿ ಹೀಟ್ ಆಗಿರುತ್ತೆ. ಈ ಬಾಡಿ ಹೀಟ್ ಆದಾಗ ಕೂಲ್ ಮಾಡೋದಕ್ಕೆ ಸ್ವೆಟ್ ಆಗೋದು ಆಗ್ತಿರುತ್ತೆ. ಸ್ವೆಟ್ ಆದ ತಕ್ಷಣ ಹೋಗಿ ಸ್ನಾನ ಮಾಡಬೇಡಿ, ಒಂದು 30 ಮಿನಿಟ್ಸು ಬಿಟ್ಟು ಸ್ನಾನವನ್ನು ಮಾಡಿ. ಈ ಥರ ಮಾಡೋದ್ರಿಂದ ಸ್ಕಿನ್ ಇಶ್ಯೂಸ್ ಏನಿದೆ, ಆ್ಯಕ್ನೆಗಳು ಬರೋದಿಲ್ಲ ಮತ್ತು ಸ್ಕಿನ್ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟು 14th hygiene mistake ಏನು ಮಾಡ್ತಿರ್ತೀರಾ ಅಂದರೆ, ರೀಯೂಸಿಂಗ್ ಓಲ್ಡ್ ಟವಲ್ಸ್. ತುಂಬ ವರ್ಷಗಳಾದರೂ ನಾವು ಮುಖ ಒರೆಸೋದಕ್ಕಾಗಲಿ ಮೈ ಒರೆಸೋದಕ್ಕಾಗಲಿ ಟವಲ್ನ ಚೇಂಜ್ ಮಾಡೋದೇ ಇಲ್ಲ. ಈ ಥರ ಮಿಸ್ಟೇಕ್ನ ಮಾಡಬೇಡಿ, ಆಗಾಗ್ಗೆ ಆ ಟವಲ್ಗಳನ್ನ ಚೇಂಜ್ ಮಾಡಿ. ಮತ್ತು ಸಿಂಥೆಟಿಕ್ ಕ್ಲಾತ್ ಏನಿದೆ ಅದನ್ನು ಯೂಸ್ ಮಾಡಬೇಡಿ. ಇದರಿಂದ ನಿಮ್ಮ ಸ್ಕಿನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ.
Next 15th hygiene mistake ಏನು ಮಾಡ್ತಿರ್ತೀವಿ ಅಂದರೆ, ವೆಯ್ಟಿಗೆ ತಕ್ಕನಾಗೆ ನೀರನ್ನ ಕುಡಿದೇ ಇರ್ತಕ್ಕಂಥದ್ದು. ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕುಡಿದೇ ಇರೋದ್ರಿಂದ ಸ್ಮೆಲ್ ಕೂಡ ಬರುತ್ತೆ. ನಮ್ಮ ಬಾಡಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಥರ ಸ್ಮೆಲ್ ಅನ್ನೋದು ಬರೋದಿಲ್ಲ. ನಾನು ಹೇಳಿರ್ತಕ್ಕಂತಹ ಇಷ್ಟು ಹೈಜೀನ್ ಮಿಸ್ಟೇಕ್ಗಳನ್ನ ನೀವೇನಾದರೂ ಮಾಡ್ತಿದ್ರೆ ಅದನ್ನು ಹಿಂದೆ ಸರಿಪಡಿಸ್ಕೊಳ್ಳಿ. ಇದರಿಂದ ಕೂಡ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಯಾವುದೇ ಥರ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ವಿಡಿಯೋ ಉದ್ದೇಶ ಏನು ಅಂದರೆ, stay clean and smell good. ನಿಮ್ಮ ಬಾಡಿನ ಕ್ಲೀನಾಗಿ ಇಟ್ಕೊಂಡಿದ್ರೆ ಯಾವಾಗಲೂ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಯಾವುದೇ ಥರ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.